Hello friends, welcome to my channel Ckhungryfoodie. ಇವತ್ತು ಹೋಟ್ಲಲ್ಲಿ ಮಾಡೋ ಥರ ಪೂರಿ ಸಾಗು ಮನೆಯಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಹೊಸ್ದಾಗಿ ನೋಡ್ತಿರೋ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಶುರು ಮಾಡೋಣ. ನಾನು ಒಂದು ಪಾತ್ರೆಗೆ ಒಂದು ಬಟ್ಲು ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ. ಒಂದು ಬಟ್ಲು ಗೋಧಿ ಹಿಟ್ಟಿಗೆ 1 ಕಪ್ ಮೈದಾ ಹಿಟ್ಟು. ಈಗ ರುಚಿಗೆ ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಎಣ್ಣೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಣ್ಣೆಯಲ್ಲೇ. ಫಸ್ಟ್ ಹಿಟ್ಟನ್ನ ನೀರು ಹಾಕೋಬೇಡಿ, ಫಸ್ಟ್ ಎಣ್ಣೆಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಒಂದೇ ಸಲ ಸುರಿಬೇಡಿ ನೀರು, ಸ್ವಲ್ಪನೇ ಹಾಕೋಬೇಕು. ನೋಡಿ, ಇನ್ನೊಂದು ಸ್ವಲ್ಪ ಹಿಡ್ಸುತ್ತೆ. ನೋಡಿ, ಚೆನ್ನಾಗಿ ಗಟ್ಟಿ ಕಲಿಸ್ಬೇಕು ಹಿಟ್ಟು. ಮೆತ್ತಗಿದ್ರೆ ಎಣ್ಣೆ ಕುಡಿಯುತ್ತೆ. ನೋಡಿ, ಈ ಥರ ಗಟ್ಟಿಯಾಗಿ ಕಲಸಿ. ಮೆತ್ತ ಮೆತ್ತಗೆ ಕಲಸಿದ್ರೆ ಎಣ್ಣೆ ಕುಡಿದ್ಬಿಡುತ್ತೆ ಪೂರಿ. ಈಗ ಇದೊಂದು 4 ಅವರ್ ಬಿಟ್ಬಿಡಿ. ನೋಡಿ, ಈಗ 4 ಅವರ್ ಆದಮೇಲೆ ನೋಡಿ ಈ ಥರ ಗಟ್ಟಿ ಆಗುತ್ತೆ ಹಿಟ್ಟು. ಈಗ ಚೆನ್ನಾಗಿ ನಾದ್ಕೊಳ್ಳಿ. ಈಗ ಒಂದು ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳೋಣ. ಪೂರಿ ಮಾಡಬೇಕಲ್ಲ, ಪೂರಿ ಸೈಜ್ ಉಂಡೆ. ನೋಡಿ, ಈ ಸೈಜ್ ಉಂಡೆ ಮಾಡ್ಕೊಳ್ಳಿ. ದೊಡ್ಡದು ಬೇಕಾದ್ರೆ ದೊಡ್ಡದು ಮಾಡ್ಕೊಳ್ಳಿ, ನಿಮಗೆ ಬಿಟ್ಟಿದ್ದು. ನೋಡಿ, ನಾನು ಈ ಸೈಜ್ ಸಣ್ಣ ಸಣ್ಣದಾಗಿ ಪೂರಿ ಉಂಡೆ ಮಾಡ್ಕೊಂಡಿದ್ದೀನಿ. ಈಗ ಅವನೊಂದೇ ಲಟ್ಟಿಸ್ಕೊತೀನಿ. ನೋಡಿ, ಹಿಟ್ಟು ಮುಟ್ಸ್ಕೊಂಡು ಸಣ್ಣ ಸಣ್ಣದಾಗಿ ಲಟ್ಸ್ಕೊಳ್ಳಿ. ಸ್ವಲ್ಪ ದಪ್ಪನೇ ಇರಲಿ. ತೆಳ್ಳಗೆ ಮಾಡಿದ್ರೆ ಪೂರಿ ಊದಲ್ಲ, ದಪ್ಪ ಆಗಲ್ಲ ಪೂರಿ, ಹಂಗೆ ನಿಪ್ಪಟ್ಟು ಥರ ಆಗಿಬಿಡುತ್ತೆ. ನೋಡಿ, ಈಗ ಎಲ್ಲನೂ ಲಟ್ಸ್ಕೊಂಡಿದ್ದೀನಿ. ಈಗ ಕರಿಯೋಣ ಒಂದೊಂದೇ. ನೋಡಿ, ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಳ್ಳಿ. ಈ ಎಣ್ಣೆ ಕಾದಿದೆ, ಒಂದೊಂದೇ ಪೂರಿನ ಬಿಟ್ಟು ಬಿಟ್ಟು ನೋಡಿ ಇದೇ ಥರ ಒತ್ತಬೇಕು. ನೋಡಿ, ಎಷ್ಟು ಚೆನ್ನಾಗಿ ಊದ್ತಾ ಇದೆ. ದಪ್ಪ ಲಟ್ಸ್ಕೊಂಡ್ರೆ ಈ ಥರ ಊದುತ್ತೆ, ತೆಳ್ಳಗೆ ಲಟ್ಸ್ಕೋಬೇಡಿ. ಹೀಗೆ ಒಂದೊಂದಾಗೆ ಕರ್ಕೊಳ್ಳಿ. ನೋಡಿ, ಇದು ಎಷ್ಟು ಚೆನ್ನಾಗಿ ಊದಿದೆ. ಇದೇ ಥರ ದಪ್ಪ ದಪ್ಪಗೆ ಲಟ್ಸ್ಕೊಳ್ಳಿ. ಯಾವಾಗ ಹಿಂಗೆ ಊದುತ್ತೆ ಹೋಟ್ಲಲ್ಲಿ ಪೂರಿ ಥರ.
ಈಗ ಪೂರಿ ರೆಡಿಯಾಗಿದೆ. ಸಾಗು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು. ಕೊಂಚ ಕಾಯಿ, ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ, ಒಂದು 4 ಹಸಿಮೆಣಸಿನ್ಕಾಯಿ, ಗಸಗಸೆ, ಚಕ್ಕೆ, ಲವಂಗ, ಶುಂಠಿ, ಆಮೇಲೆ ಒಂದೆರಡು ಚಮಚ ಧನಿಯಾ. ಇದಿಷ್ಟನ್ನು ರುಬ್ಕೋಬೇಕು. ನೋಡಿ, ಈಗ ಒಂದೊಂದೇ ಹಾಕ್ತೀನಿ. ನೋಡಿ, ಫಸ್ಟು ಕಾಯಿ ಹಾಕ್ಕೊಳ್ಳಿ, ಆಮೇಲೆ ಶುಂಠಿ, ಆಮೇಲೆ ಸ್ವಲ್ಪ ಚಕ್ಕೆ, ಒಂದು 2-3 ತುಂಡು ಸಾಕು. ಆಮೇಲೆ ಧನಿಯಾ, ಆಮೇಲೆ ಒಂದು 4 ಹಸಿಮೆಣಸಿನ್ಕಾಯಿ, ಆಮೇಲೆ ಒಂದು 4 ಎಸಲು ಬೆಳ್ಳುಳ್ಳಿ, ಆಮೇಲೆ ಒಂದು ಈರುಳ್ಳಿ, ಆಮೇಲೆ ಚೂರು ಗಸಗಸೆ, ಆಮೇಲೆ ಕೊನೆಯಲ್ಲಿ ಜೀರಿಗೆ, ಆಮೇಲೆ ಒಂದು ಚಮಚ ಅರಿಶಿನ ಪೌಡರು, ಆಮೇಲೆ ಒಂಚೂರು ಹುಣಸೆಹಣ್ಣು. ಇದೆಲ್ಲನೂ ನೈಸಾಗಿ ರುಬ್ಕೊಳ್ಳಿ. ನೋಡಿ, ಈ ಥರ ನೈಸಾಗಿ ರುಬ್ಕೋಬೇಕು. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ನೋಡಿ, ಪಾತ್ರೆ ಬಿಸಿಗೆ ಇಟ್ಟಿದ್ದೀನಿ, ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಈಗ ಆಯಿಲ್ ಕಾದಿದೆ, ಚೂರು ಸಾಸಿವೆ. ಈ ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಒಂಚೂರು ಜೀರಿಗೆ ಹಾಕ್ಕೊಳ್ಳಿ. ಈ ಎರಡು ಚೆನ್ನಾಗಿ ಸಿಡಿಯುತ್ತೆ. ನೋಡಿ, ಈಗ ಚೆನ್ನಾಗಿ ಸಿಡೀತಾ ಇದೆ. ಒಂಚೂರು ಹಿಂಗು. ಈಗ ಚೆನ್ನಾಗಿ ಹಿಂಗನ್ನು ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ಈ ಹಿಂಗು ಫ್ರೈ ಆಗಿದೆ. ಈಗ ಸಣ್ಣ ಕಚ್ಚಿರೋ ಈರುಳ್ಳಿ ಹಾಕ್ಕೊಳ್ಳಿ. ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಹಸಿ ವಾಸನೆ ಹೋಗೋವರೆಗೂ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಸಣ್ಣಗೆ ಹಚ್ಚಿರೋ ಟೊಮೊಟೊ ಹಾಕ್ಕೊಂಡಿದ್ದೀನಿ, ಒಂದು ಟೊಮೊಟೊ. ಇದನ್ನು ಚೆನ್ನಾಗಿ ಬೇಯಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ರುಬ್ಬಿರೋ ಅಂಥ ಮಸಾಲ ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡಬೇಕು, ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಮಸಾಲೆ ನೀರು. ಈಗ ಚೆನ್ನಾಗಿ ಕುದಿಸ್ಬೇಕು ಇದನ್ನ, ಹಸಿ ವಾಸನೆ ಹೋಗೋವರೆಗೂ ಕುದೀಲಿ. ನೋಡಿ, ಈಗ ಚೆನ್ನಾಗಿ ಹಸಿ ವಾಸನೆ ಹೋಗಿದೆ. ಸ್ವಲ್ಪ ಕಲ್ಲುಪ್ಪು, ಆಮೇಲೆ ಚೂರು ಬೆಲ್ಲ. ಚೆನ್ನಾಗಿ ಈಗ ಫ್ರೈ ಇದನ್ನು ಕುದೀಲಿ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಈಗ ಬೇಯಿಸಿಟ್ಟಿರೋಂಥ ತರಕಾರಿನ ಹಾಕ್ಕೊಳ್ಳಿ. ನಾನು ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ, ಬಟಾಣಿ ತೊಗೊಂಡಿದ್ದೀನಿ. ನೀವು ಯಾವ್ದು ಬೇಕೋ ಅದನ್ನು ಹಾಕ್ಕೋಬೋದು. ಗೆಡ್ಡೆಕೋಸು ಹಾಕೊಂಡ್ರೂ ಚೆನ್ನಾಗಿರುತ್ತೆ, ಹಾಕ್ಕೊಳ್ಳಿ. ನಿಮ್ಗೆ ಇಷ್ಟ ಇದ್ದು ಯಾವ ತರಕಾರಿ ಬೇಕಾದ್ರೂ ಹಾಕ್ಕೋಬೋದು. ನೋಡಿ, ಈಗ ಚೆನ್ನಾಗಿ ಇದು ಮಸಾಲೆಯಲ್ಲಿ ಕುದಿಬೇಕು.
ಈಗ ಮಸಾಲೆ ನೀರು ಹಾಕ್ಕೊಳ್ಳಿ ಸ್ವಲ್ಪ. ನೋಡಿ, ನಿಮಗೆ ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಈಗ ಇದು ಮಸಾಲೆಯಲ್ಲಿ ಚೆನ್ನಾಗಿ ಕುದೀಲಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ ಇವಾಗ ಸಾಗು. ನೋಡಿ, ಈ ಥರ ಮಸಾಲೆಯಲ್ಲಿ ಚೆನ್ನಾಗಿ ಕುದಿಬೇಕು. ಕೊನೆಗೆ ಕೊತ್ತಂಬರಿ ಸೊಪ್ಪು. ನೋಡಿ, ಸಾಗು ರೆಡಿಯಾಗಿದೆ. ಪೂರಿನೂ ರೆಡಿ ಆಯಿತು, ಸಾಗುನೂ ರೆಡಿಯಾಗಿದೆ. ನೋಡಿ, ಪೂರಿ ಸಾಗು ರೆಡಿಯಾಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನ ಹೊಸ ಹೊಸ ಅಡುಗೆ ಬರ್ತಾ ಇರುತ್ತೆ. Thank you.